ಮಾಡಿದ್ರಿ? ಮೊದಲು ಯಾರೋ ಆ ರೀತಿ ಹೇಳಿಕೆ ಕೊಟ್ಟಿಲ್ಲ ಅಂತ ಹೇಳಿ ಈಗ ಅರೆಸ್ಟ್ ಮಾಡಿನಂತಂದರೆ ಇದು ಪ್ರೂವ್ ಆತಲ್ಲ, ಇದು ಕೇಸು ಆ ರೀತಿ ಹೇಳಿಕೆ ಕೊಟ್ಟಿದ್ದು ಪ್ರೂವ್ ಆತಲ್ಲ. ಹಾಗಾದ್ರೆ ಮೊದಲು ಒಂದು ಡಿನೈ ಮಾಡೋದು, ಆಮೇಲೆ ಈಗ ಅರೆಸ್ಟ್ ಮಾಡೋದು, ಇದೆಲ್ಲ ನೋಡಿದರೆ ಬಹುಶಃ ಕಾಂಗ್ರೆಸ್ ಪಾರ್ಟಿ, ಕಾಂಗ್ರೆಸ್ ಸರ್ಕಾರ ಭಾಳ ಕನ್ಫ್ಯೂಷನ್ದಲ್ಲಿದೆ ಮತ್ತು ವೋಟ್ ಬ್ಯಾಂಕ್ ಸಲುವಾಗಿ ಯಾವುದೇ ಮಟ್ಟಕ್ಕೂ ನೀವು ಹೋಗ್ಲಿಕ್ಕೆ ತಯಾರಿದ್ದೀರಿ ಅನ್ನೋದು ಇದ್ರ ಮೇಲೆ ಪ್ರೂವ್ ಆಗ್ತದೆ. ಅದಕ್ಕಾಗಿ ನಾನು ಇವತ್ತಿಗೂ ಹೇಳ್ತೀನಿ, ಇವತ್ತು ಮೂರು ಜನ ಅರೆಸ್ಟ್ ಮಾಡಿದ ಮೇಲೆ ರಾಜ್ಯ ಸರ್ಕಾರಕ್ಕೆ ಯಾವುದೇ ನೈತಿಕತೆ ಉಳಿದಿಲ್ಲ. ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಗಳಿಗೆ ಇಮಿಡಿಯೇಟ್ಲಿ ಅಧಿಕಾರದಲ್ಲಿ ಮುಂದುವರಿಲಿಕ್ಕೂ ನೈತಿಕತೆ ಉಳಿದಿಲ್ಲ. ನಾನು ಒತ್ತಾಯ ಮಾಡ್ತೀನಿ, ಅವ್ರು ತಕ್ಷಣವೇ ರಾಜೀನಾಮೆ ಕೊಡಬೇಕು ಅನ್ನುವಂಥ ಒತ್ತಾಯವನ್ನು ನಾನು ಮಾಡ್ತೀನಿ.
ಈಗ ರಾಜ್ಯಸಭೆಗೆ ಆಯ್ಕೆಯಾದಂಥ ನಾಸೀರ್ ಹುಸೇನ್ ಅವರಿಗೆ ಪ್ರಮಾಣ ವಚನ ಸ್ವೀಕರಿಸಬಾರ್ದು, ಅವರು ಇನ್ವಾಲ್ವ್ಡ್ ಅದಾರ ಅಂತ ಅವರು ಅಲ್ಲೇ ಇದ್ದಾರೆ ಸರ್.
ಅದಕ್ಕೆ ನಾನೇ ಹೇಳ್ತೀನಿ, ಈಗ ಇದು ರಾಜ್ಯಸಭಾ ಹೊಸದಾಗಿ ನೂತನವಾಗಿ ಆಯ್ಕೆಯಾದಂಥ ನಾಸೀರ್ ಹುಸೇನ್ ಅವರ ಹಿಂಬಾಲಕರಿಂದ ಇದೆಲ್ಲ ಆಗಿದ್ದು, ಈಗ ಅವ್ರ ಹಿಂಬಾಲಕರಿಂದ ಆಗಿದ್ದರಿಂದ ಇದರಲ್ಲಿ ಅವ್ರದ್ದು ಪಾತ್ರ ಬರ್ತದೆ. ನಿಜವಾಗಿ ಅವನು ಈ ಕೇಸ್ನಲ್ಲಿ ಎಫ್ ಐ ಆರ್ದಲ್ಲಿ ಅವನ್ನ ಹಾಕಬೇಕು. ಹೀಗಾಗಿ ಈ ರೀತಿ ದೇಶದ್ರೋಹಿ, ಇನ್ನು ಬೇರೆ ಯಾವುದೋ ಘಟನೆ ಆಗಿದ್ದರೆ ಮತ್ತೊಂದು ಬೇರೆ ಇತ್ತು, ಯಾರೋ ವ್ಯಕ್ತಿಗಳಿಗೆ ಲೀಡರ್ಸ್ಗೆ ಇಲ್ಲಿ ಬಿದ್ದಿದ್ರೆ ಬೇರೆ ಇತ್ತು. ಆದರೆ ಇವತ್ತು ಪಾಕಿಸ್ತಾನ ಪರವಾಗಿ ಜಿಂದಾಬಾದ್ ಅಂತ ಹೇಳಿ ಅವರು ನಾವು ಅವ್ರ ಹಿಂಬಾಲಕರೇ, ಮತ್ತು ಎಲ್ಲರೂ ಈಗ ಅರೆಸ್ಟ್ ಆದವರು ಹಿಂಬಾಲಕರೇ, ಅಲ್ಲಿದ್ದಂಥವ್ರು ಸುತ್ತಮುತ್ತಲು. ಹಾಗಾದ್ರೆ ಇವ್ರದ್ದು ಇನ್ವಾಲ್ವ್ಮೆಂಟ್ ಬರ್ತದೆ ಅದ್ರ. ಅದಕ್ಕೆ ನಾಸೀರ್ ಹುಸೇನು ಈ ಒಂದು ಎಲ್ಲ ಒಂದು ಕೇಸ್ ಮುಗಿಯುವವರೆಗೂ ಅವ್ರ ಪ್ರಮಾಣ ವಚನ ಸ್ವೀಕಾರ ಮಾಡಲಿಕ್ಕೂ ಅವ್ರ ಯೋಗ್ಯತೆ ಇಲ್ಲ, ಕಾನೂನು ರೀತಿಯೂ ಬರುವುದಿಲ್ಲ. ಅದನ್ನು ನಾನು ಒತ್ತಾಯ ಮಾಡ್ತೀನಿ.
ಈಗ ಇನ್ನೊಂದು ಕಡೆ ಸರ್, ಇವತ್ತು ಜೆ ಪಿ ನಡ್ಡಾ ಅವರು ಬೂತ್ ಮಟ್ಟದ ಕಾರ್ಯಕ್ರಮ ಇದನ್ನು ಮಾಡ್ತಿದ್ದಾರೆ ಸರ್, ತಾವು ಹೋಗ್ತಿದ್ದೀರಿ ಸರ್?
ಇಲ್ಲ, ನನಗೆ ಅಲ್ಲಿನೂ ಇದು ಕರೆದಿಲ್ಲ, ನನಗೆ ನಾನು ಅಲ್ಲಿ ಹೋಗ್ತಾ ಇಲ್ಲ.
ಈಗ ಧಾರವಾಡ ಹಾಂ ಹಾಂ
ಯಾಕಂದರೆ ಅಲ್ಲಿ ನಾಲ್ಕು ಜಿಲ್ಲೆದಿದೆ, ಚಿಕ್ಕೋಡಿ ಮತ್ತು ಬೆಳಗಾವಿ, ಆಮೇಲೆ ಬಾಗಲಕೋಟೆ, ಬಿಜಾಪುರದಿದೆ. ಹೀಗಾಗಿ ಅಲ್ಲಿ ನಾನು ಆಹ್ವಾನ ಇಲ್ಲ.
ಸರ್, ಈ ಸರ್ಕಾರವನ್ನು ನೋಡಿದರೆ ಈ ಅಲ್ಪಸಂಖ್ಯಾತರ ತುಷ್ಟೀಕರಣ ಪದೇ ಪದೇ ಜಾಸ್ತಿ ಆಗ್ತಿದೆ ಅನಿಸುತ್ತಿದೆ.
ಅಲ್ಲ, ಅದಕ್ಕೆ ನಾನೇನು ಹೇಳೋದು, ಕಾಂಗ್ರೆಸ್ನವ್ರಿಗೆ ಇವತ್ತು ಇಡೀ ದೇಶ ದೊಡ್ಡದಿದೆ, ಎಲ್ಲ ಧರ್ಮದವ್ರು ಇದ್ದಾರೆ, ಎಲ್ಲ ಜಾತಿಯವರು ಇದ್ದಾರೆ, ಎಲ್ಲರೂ ಒಳಗೊಂಡ ಒಂದು ಪಾರ್ಟಿ ಆಗ್ಬೇಕು ನೀವು. ಅದು ಬಿಟ್ಟು ಕೇವಲ ಒಂದು ವೋಟ್ ಬ್ಯಾಂಕ್ ಉಳಿಸುವ ಸಲುವಾಗಿ ಆ ತುಷ್ಟೀಕರಣ ಅನ್ನುವಂಥದ್ದು ಏನಿಲ್ಲ. ಇದರಿಂದ Congress by Congress day by day ಕ್ಷೀಣಿಸ್ತಾ ಇದೆ, ತನ್ನ ಅಸ್ತಿತ್ವವನ್ನು ಕಳ್ಕೊತಾ ಇದೆ. ಇಂದ ಅವ್ರು ಅರ್ಥ ಮಾಡ್ಕೊತ ತಯಾರಿಲ್ಲ. ಮತ್ತು ಅದನ್ನು ಅಪೀಸ್ಮೆಂಟ್ ಮಾಡೋ ಮುಖಾಂತರ ಇನ್ನೂ ಪಾರ್ಟಿ ಉದ್ಧಾರ ಆಗ್ತದಂದರೆ ಉದ್ಧಾರ ಆಗೋದಿಲ್ಲ. ಇಡೀ ಭಾರತ ದೇಶದ ಜನರ ವಿಶ್ವಾಸ ಕಳ್ಕೊಂಡು ಡೇ ಬೈ ಇವತ್ತು ನೋಡಿ, ನಿನ್ನೆ ಗುಜರಾತಲ್ಲಿ ಒಂದಿಷ್ಟು ಜನ ಕಾಂಗ್ರೆಸ್ ಅವರು ಸೇರಿದ್ದಾರೆ, ಅಸ್ಸಾಂದಲ್ಲಿ ಸೇರಿದ್ದಾರೆ, ವೆಸ್ಟ್ ಬೆಂಗಾಲದಲ್ಲಿ ರಾಜೀನಾಮೆ ಕೊಡ್ತಾ ಇದ್ದಾರೆ, ಎಲ್ಲ ಕಡೆ ತಮಿಳುನಾಡು ಎಲ್ಲ ಕಡೆಯೂ ಕಾಂಗ್ರೆಸ್ ರಾಜೀನಾಮೆ ಕೊಟ್ಟು ಬಹುತೇಕ ಲೀಡರ್ಸು ಭಾರತೀಯ ಜನತಾ ಪಾರ್ಟಿಗೆ ಜಾಯ್ನ್ ಆಗ್ತಾ ಇದ್ದಾರೆ.
ತಮಿಳುನಾಡಿನ
ಇದರ ಅರ್ಥ ಏನಿದೆ, ಕಾಂಗ್ರೆಸ್ ಪಾರ್ಟಿ ಅಸ್ತಿತ್ವ ಕಳ್ಕೊತಾ ಇದೆ. ಇದೇ ರೀತಿ ಅಲ್ಪಸಂಖ್ಯಾತ ತುಷ್ಟೀಕರಣ ಮುಂದುವರಿಸಿದರೆ ಬಹುಶಃ ಅದು ಭಾಳ ಇಡೀ ರಾಷ್ಟ್ರದಲ್ಲಿ ನಮ್ಮ ರಾಜ್ಯದಲ್ಲಿ ಅಸ್ತಿತ್ವ ಕಳ್ಕೊತದೆ.
ಕರ್ನಾಟಕದ
ಮತ್ತು ನಾಳೆ ಇದು ಎಲ್ಲಿ ರಾಜ್ಯದ ಸರ್ಕಾರದ ಒಂದು ಅಧೋಪತಿಗೂ ಅಧಂಪತಕ್ಕೂ ಕಾರಣ ಆಗ್ತದೆ.
ಅಲ್ಲ, ಕರ್ನಾಟಕದಾಗೂ ಆ ಥರದ ಬೆಳವಣಿಗೆ ಆಗ್ಬೋದು ಸರ್ ಮುಂದೆ.
ಡೆಫಿನೆಟ್ಲಿ ಇದರಿಂದ ಈಗಾಗಲೇ ಅಲ್ಲಿ ಕಾಂಗ್ರೆಸ್ನಲ್ಲಿ ಭಾಳಷ್ಟು ಜನ ಶಾಸಕರು ಅಸಮಾಧಾನ ಇದ್ದಾರೆ, ಬೇಜಾರಿನಲ್ಲಿದ್ದಾರೆ. ಹೀಗಾಗಿ ಫ್ಲಡ್ ಗೇಟ್ ಒಂದು ಸಲ ಓಪನ್ ಆದರೆ ಎನಿ ಟೈಮ್ ಪತನ ಆಗ್ಬೋದು.
ಈಗ ಧಾರವಾಡ ಲೋಕಸಭಾ ಕ್ಷೇತ್ರಕ್ಕೆ ಸರ್ ಲಿಂಗಾಯತರಿಗೆ ಟಿಕೆಟ್ ಕೊಡಬೇಕು ಅಂತ ಒಂದಿಷ್ಟು ವೀರಶೈವ ಲಿಂಗಾಯತ ಸಮುದಾಯ ಒತ್ತಾಯ ಮಾಡ್ತಿದೆ ಸರ್.
ಇಲ್ಲ ನೋಡಿ, ನಾನು ಒಂದು ಅದ್ರ ಬಗ್ಗೆ ಜಾತಿ ಧರ್ಮ ಅದ್ರ ಬಗ್ಗೆ ನಾನು ಹೋಗೋದಿಲ್ಲ.
ಆಫೀಸಿಲಿ ಟ್ವೀಟ್ ಮಾಡ್ತಿದ್ದಾರೆ ನರೇಂದ್ರ ಮೋದಿ.
ನಾನು ಮೊದಲೇ ಹೇಳಿದ್ದೀನಿ, ಇವತ್ತು <clears throat> ticket final ಮಾಡುವಂಥದ್ದು ಹೈಕಮಾಂಡಿಗೆ ಬಿಟ್ಟಂಥ ವಿಚಾರ. ಮತ್ತು ನನ್ನ ಪ್ರಶ್ನೆ ಬಂದಾಗ ಇವತ್ತು ನಾನು ಮೊದಲಿಂದ ಹೇಳ್ಕೊತಿದ್ದೇನೆ, ಇವತ್ತು ವರಿಷ್ಠರು ಎಲ್ಲಿ ನನಗೆ ಟಿಕೆಟ್ ಕೊಟ್ಟು ಸ್ಪರ್ಧೆ ಮಾಡೋಂಥರ ಆ ಕ್ಷೇತ್ರದಲ್ಲಿ ನಾನು ಸ್ಪರ್ಧೆ ಮಾಡ್ತೀನಿ.
ಇಂಥ ಕ್ಷೇತ್ರ ಅಂತಿಲ್ಲ ಸರ್.
ನಾ ಯಾವುದೂ ಸ್ಪೆಸಿಫಿಕ್ ಅಂತ ಹೇಳಿಲ್ಲ, ಆದರೆ ವರಿಷ್ಠರು ಅವರು ಎಲ್ಲಿ ಸ್ಪರ್ಧೆ ಮಾಡಂತಾರ, ಅದು ಧಾರವಾಡನೂ ಇರ್ಬೋದು, ಹಾವೇರಿನೂ ಇರ್ಬೋದು, ಬೆಳಗಾವಿ, ವರಿಷ್ಠರು ಎಲ್ಲಿ ಹೇಳ್ತಾರೆ ಅದಕ್ಕೆ ನಾ ತಯಾರಿದ್ದೆ. ಅಥವಾ ಬೇರೆ ಎಲ್ಲೇ ಸ್ಪರ್ಧೆ ಮಾಡಿ, ಅಥವಾ ಬೇಡ ಸ್ಪರ್ಧೆ ಮಾಡೋದು ಬೇಡ, ಇಲೆಕ್ಷನ್ ಕ್ಯಾಂಪೇನ್ ಮಾಡಿ ಸಂಘಟನೆ ಮಾಡಿದ್ರೆ ಅದಕ್ಕೂ ನಾ ತಯಾರು.
ಈಗ ಒಂದನೇ ಒಂದನೇ ಹಂತದೊಳಗೆ ಸರ್ ಒಂದೂರ ತೊಂಬತ್ತೈದು ಸೀಟ್ ಏನು ಘೋಷಣೆ ಮಾಡಿದ ಕ್ಷೇತ್ರಕ್ಕೆ, ಅದರಲ್ಲಿ ಕರ್ನಾಟಕದ ಒಂದೂ ಕ್ಷೇತ್ರಕ್ಕೆ ಘೋಷಣೆ ಆಗಿಲ್ಲ ಸರ್. ಹೀಗಾಗಿ ಸ್ವಲ್ಪ ಸ್ವಲ್ಪ ಸಾಕಷ್ಟು ಅನುಮಾನಗಳಿದಾವು, ಹೊಸ ಹೊಸಬರು ಬರ್ತಾರ ಆ ಥರದ್ದು.
ಅಲ್ಲ, ಅದನ್ನು ನನಗೆ ಗುರ್ತಿಲ್ಲ, ಯಾಕಂದರೆ ಅದು ವರಿಷ್ಠರಿಗೆ ಬಿಟ್ಟಂಥ ವಿಚಾರ. ಏನಾಗಿದೆ ಇವತ್ತು ಅಲ್ಲಿ ಉತ್ತರ ಭಾರತದಲ್ಲಿ ಮೊದಲೇ ಸ್ಟಡಿ ಮಾಡ್ಕೊತಿದ್ದಾರೆ, ಇಲ್ಲಿಗೆಲ್ಲ ಪ್ರೊಸೆಸ್ ಇವತ್ತು ನಡ್ಡಾ ಅವರು ಬಂದು ಬೆಳಗಾವಿ ಆ ಕ್ಲಸ್ಟರ್ನಲ್ಲಿ ಇವತ್ತೆಲ್ಲ ಚರ್ಚೆ ಮಾಡ್ತಾರೆ. ಈಗೆಲ್ಲ ಇವೆಲ್ಲ ರಿಪೋರ್ಟ್ ಹೋಗ್ಲಿಕ್ಕೆ ಒಂದು ಎರಡು ಮೂರು ದಿವಸ ಬೇಕಾಗ್ತದೆ. ಆ ಹಿನ್ನೆಲೆಯಲ್ಲಿ ಇದು ಹೆಲ್ಡಪ್ ಆಗಿದೆ ಅಂತ ನಾನು ತಿಳ್ಕೊಂಡಿದ್ದೆ.
ಮತ್ತೊಮ್ಮೆ ಮೋದಿಯವರು ಬರ್ತಾರೆ ಸರ್?
ಹಂಡ್ರೆಡ್ ನೂರಕ್ಕೆ ನೂರಷ್ಟು ಇದು ಇವತ್ತಿನ ಚುನಾವಣೆ ನಡೆದು ನಡೆಯುವಂಥದ್ದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಲೋಕಸಭಾ ಚುನಾವಣೆ, ಮೋದಿಯವರು ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗಬೇಕು ಬೇಡ ಅನ್ನುವಂಥದ್ದು ಜನರಲ್ಲಿ ಅದೇ ಇದೆ. ಮತ್ತು ಇಡೀ ದೇಶದ ನೂರಾರು ಕೋಟಿ ಜನರಲ್ಲಿ ಮನಸ್ಸಲ್ಲಿದೆ ನರೇಂದ್ರ ಮೋದಿಯವರು ಉತ್ತಮ ಆಡಳಿತ ಕೊಟ್ಟಿದ್ದಾರೆ, ಉತ್ತಮ ವ್ಯಕ್ತಿ ಇದ್ದಾರೆ ಮತ್ತು ಇಡೀ ದೇಶದಲ್ಲಿ ಒಂದು ಬದಲಾವಣೆ ಕ್ರಾಂತಿಯಾಗಿದೆ. ಆ ಹಿನ್ನೆಲೆಯಲ್ಲಿ ನರೇಂದ್ರ ಮೋದಿಯವರು ಮತ್ತೊಂದು ಸಲ ಮೂರೇ ಬಾರಿ ಪ್ರಧಾನಮಂತ್ರಿ ಆಗಬೇಕಂತೇಳಿ ನೂರಾರು ಕೋಟಿ ಜನರ ಒಂದು ಅಭಿಲಾಷೆ ಇದೆ. ಆ ಹಿನ್ನೆಲೆಯಲ್ಲಿ ಇವತ್ತಿನ ವಾತಾವರಣ ನೋಡಿದರೆ ಇಡೀ ದೇಶದಲ್ಲಿ ಬೇರೆ ಬೇರೆ ರಾಜ್ಯಗಳ ವಾತಾವರಣ ನೋಡಿದಾಗ ನರೇಂದ್ರ ಮೋದಿಯವರು ಮತ್ತೊಂದು ಸಲ ಪ್ರಧಾನಮಂತ್ರಿ ಆಗುವುದು ನಿಶ್ಚಿತ.
ಓಕೆ.